ಎಲ್ಲ ಇದೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಮೂವಿ, ನೋಡಲೇಬೇಕಾದ ಸಿನಿಮಾ ಇದು. ಒಳ್ಳೆ ಮೂವಿ, ಕತೆ ಎಲ್ಲ ಸೂಪರ್ ಆಗಿದೆ.
ತುಂಬ ತುಂಬ ಚೆನ್ನಾಗಿದೆ.
ಚೆನ್ನಾಗಿತ್ತು ಮೂವಿ.
ಥ್ರಿಲ್ಲರ್ ಸೂಪರ್ ಆಗಿದೆ. ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಸೂಪರ್ ಆಗಿದೆ.
ತುಂಬ ಚೆನ್ನಾಗಿದೆ, ನೋಡ್ಬೋದು ಎಲ್ಲರೂ, ಫ್ಯಾಮಿಲಿ ನೋಡ್ಬೋದು. ಎಲ್ಲರೂ ಬಂದು ಸಿನಿಮಾ ಟ್ಯಾಕಿಸಲ್ಲೇ ನೋಡಬೇಕು ಅಂತ ಎಲ್ಲರೂ ಕೇಳ್ಕೊತೀವಿ.
ಸರ್, ಎಲ್ಲ ಸಸ್ಪೆನ್ಷನ್ ಇದೆ, ಚೆನ್ನಾಗಿ ಮಾಡಿದ್ದಾರೆ, ಆ್ಯಕ್ಟಿಂಗ್ ಕೂಡ ಚೆನ್ನಾಗಿದೆ, ಯಾವುದೇ ಕೆಟ್ಟ ಲೋಪದೋಷಗಳಿಲ್ಲ, ಚೆನ್ನಾಗಿದೆ ಸರ್ ಫಿಲಮ್. ಎಲ್ಲರೂ ಮನೆಯವರೆಲ್ಲ ನೋಡ್ಬೋದು, ಚೆನ್ನಾಗಿದೆ.
ಸರ್, ನಕುಲ್ ಗೌಡ ತುಂಬ ಚೆನ್ನಾಗಿ ಮಾಡೋರೆ, ಯುವ ಪ್ರತಿಭೆ. ಖಂಡಿತ ನಮ್ಮ ಕನ್ನಡ ಪ್ರತಿಭೆಗೆ ಒಂದು ಒಳ್ಳೆ ಇದು ಬಂದ nakul gowda ಅವ್ರಿಗೆ ಬೆಳೆಸಬೇಕಾಗಿ ಕನ್ನಡಿಗರು ಎಲ್ಲರಿಗೂ ಮನವಿ ಸರ್. Thank you.
Super ಇದೆ, ಸೂಪರ್ ಇದೆ ಸರ್. ಈಗ ನಾವು ಬ್ಯಾಡ್ಗೆ ಒಳ್ಳೆ ಅರ್ಥ ಬೇಕು ಅಂತ ಅಂದ್ರೆ, ಗುಡ್ ಆಗಬೇಕು ಅಂತ ಅಂದ್ರೆ ಬ್ಯಾಡ್ ನೋಡಲೇಬೇಕು. ಎಲ್ಲ ಸಸ್ಪೆನ್ಸ್ ಇದೆ. ಈ ಚಿತ್ರ ಶತಮಾನೋತ್ಸವ ಆಚರಿಸ್ತದೆ, ಅದರಲ್ಲಿ ಎರಡು ಮಾತಿಲ್ಲ. ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್ ಮಾಡಿದ್ದಾರೆ. ಸ್ವಲ್ಪ ರಾಜಕೀಯ ಇದು ಅದು ಇದು ಸ್ವಲ್ಪ ಅದನ್ನು ಸ್ವಲ್ಪ ಜನರು ತೋರಿಸಿದ್ದಾರೆ. ಕನ್ನಡ ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ಸಮೇತ ನೋಡ್ಬೋದು, ಸೂಪರ್.
ತುಂಬಾ ಚೆನ್ನಾಗಿದೆ, ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಡೈರೆಕ್ಷನ್ ಚೆನ್ನಾಗಿದೆ. Total movie super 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 ಆಗಿದೆ, ತುಂಬಾ ಚೆನ್ನಾಗಿದೆ. ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ, ತುಂಬಾ ಸೂಪರ್ ಆಕ್ಟಿಂಗು. ಮತ್ತೆ ತುಂಬಾ ತುಂಬಾ ಸಕ್ಕದಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. 100 ಡೇಸ್ ಗ್ಯಾರಂಟಿ ಹೋಗುತ್ತೆ ಇದು.
nakul gowda ಅವರು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಅವ್ರ ಆ್ಯಕ್ಟಿಂಗ್ ಸ್ಕಿಲ್ಸು ಈಗ ಗೊತ್ತಾಗ್ತೈತೆ. ಫಸ್ಟ್ ಮೂವಿಗಂತ ಸೆಕೆಂಡ್ ಮೂವಿ ಇಂಪ್ರೂವ್ಮೆಂಟು. ಹಾಗೆ in the meanwhile all the best ಸರ್ಗೆ. ಆ್ಯಂಡ್ ತುಂಬ ಸಸ್ಪೆನ್ಸ್ ಮೂವಿ, ಸೊ ಎಲ್ಲರೂ ನೋಡಬೇಕು ಅಂತ ನಾವು ಖಂಡಿತಾಗೆ ಕನ್ನಡದಂಥ ಒಂದು ಗ್ರೇಟ್ ಮೂವಿ ಅಂತ ಹೇಳ್ಬೋದು. Thank you.
Picture actually ಒಂದು ಇಂಗ್ಲೀಷ್ ಮೂವಿ ನೋಡ್ದಂಗೆ ಒಂದು ಫೀಲ್ ಇದೆ ಆ್ಯಕ್ಚುಲಿ. ಸೊ ಒಂದೊಂದು ಕಾನ್ಸೆಪ್ಟು ಒಂದು ನಿಮಿಷನೂ ನಮಗೆ ಬೋರ್ ಹೊಡಿಯೋ, ಬೋರ್ ಅನಿಸೋ ಒಂದು ಇದೇ ಇಲ್ಲ. ತುಂಬ ಚೆನ್ನಾಗಿ ತೆಗ್ದಿದ್ದಾರೆ. ಪ್ಲಸ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ, ಆ್ಯಕ್ಟಿಂಗ್ ಆಗಲಿ, ಎಲ್ಲರದ್ದು ಪರ್ಫಾರ್ಮೆನ್ಸು ಆ್ಯಕ್ಟಿಂಗು ಸೂಪರ್ ಆಗಿದೆ.
ನಕುಲ್ ಅವರು ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಅವ್ರಿಗೆ all the best. Thank you.
Movie ತುಂಬ ಚೆನ್ನಾಗಿದೆ, ಕ್ಯೂರಿಯಾಸಿಟಿ ಇದೆ ನೆಕ್ಸ್ಟ್ ಏನಾಗುತ್ತೆ ಅಂತ. ಇದು ಒನ್ ಟೈಮ್ ಅಂತೂ ನೋಡೋಕ್ಕಾಗಲ್ಲ, ನೋಡ್ಬೋದು, ಇನ್ನೊಂದ್ಸತಿ ನೋಡೋಣ ಅಂತ ಅನ್ಸುತ್ತೆ. ತುಂಬ ಚೆನ್ನಾಗಿದೆ ಮೂವಿ ಮಾತ್ರ. Thank you.
ಚೆನ್ನಾಗಿದೆ, ಸ್ಟೋರಿ ಲೈನ್ ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ, ಗುಡ್ ಅಟೆಂಪ್ಟ್.
ತುಂಬ ಚೆನ್ನಾಗಿದೆ,
ಸ್ಟೋರಿ ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿದೆ, ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಮೂವಿ ನೋಡಿ. ಚೆನ್ನಾಗಿದೆ ಮೂವಿ.
ಹೇಳಪ್ಪ, ಮೂವಿ ಇಷ್ಟ ಆಯ್ತಾ?
ಸೂಪರ್ ಚೆನ್ನಾಗಿದೆ ಮೂವಿ, ಎಲ್ಲ ನೋಡ್ಬೋದು. ಕನ್ನಡದಲ್ಲಿ ಡಿಫ್ರೆಂಟ್ ಆಗಿ ಬಂದಿದೆ.
ಸ್ಟೋರಿ ಇಷ್ಟ ಆಯ್ತಾ?
ಹಾಂ, ಸ್ಟೋರಿ ಸೂಪರ್ ಆಗಿದೆ.
ಡೈರೆಕ್ಷನ್ ಹೇಗೆ?
ಡೈರೆಕ್ಷನ್ನು, ಸ್ಕ್ರೀನ್ ಪ್ಲೇ ಎಲ್ಲ ತುಂಬ ಚೆನ್ನಾಗಿದೆ, ಹಾಡು ಚೆನ್ನಾಗಿದೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಮೂವಿ. ಒಂದೇ ಒಂದೇ ಫಿಲಮಲ್ಲಿ I story ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಹೀರೋ ಮಾತ್ರ ಸೂಪರ್ ಆಗಿ ಮಾಡಿದ್ದಾರೆ ಆ್ಯಕ್ಟಿಂಗ್.
ಚೆನ್ನಾಗಿದೆ, ಚೆನ್ನಾಗಿದೆ.
The movie was
ಚೆನ್ನಾಗಿದೆ ಮೂವಿ, ಚೆನ್ನಾಗಿ ಗುಡ್, ಚೆನ್ನಾಗಿದೆ. ಆ ಸ್ಟೋರಿನೂ ತುಂಬ ಚೆನ್ನಾಗಿದೆ. ನಕುಲ್ ಅಣ್ಣವ್ರ ಆ್ಯಕ್ಟಿಂಗ್ ಕೂಡ ತುಂಬ ಚೆನ್ನಾಗಿದೆ.
ಓಕೆ, ಸೊ ಒಳ್ಳೆ ಮೂವಿ, ಫ್ರೆಶ್ ಕಾನ್ಸೆಪ್ಟ್ಸು, ಹೊಸ ಆ್ಯಕ್ಟರ್ಸು ಎಲ್ಲ. ಸೊ ಎಲ್ಲನೂ ಸಪೋರ್ಟ್ ಮಾಡಬೇಕಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಒಂದ್ಸತಿ ಬಂದು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಬಂದು ನನ್ನ ಡಿಯರ್ ಫ್ರೆಂಡ್ ನಕುಲ್ ಅವ್ರನ್ನ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ತುಂಬಾನೇ ಇಷ್ಟ ಆಯಿತು ಮೂವಿ. ಸೊ ಎಲ್ಲ ಕಥೆನೂ ಸೇರಿ ಒಂದೇ ಇದರಲ್ಲಿ ಮಾಡಿದ್ದಾರೆ. ಎಮೋಷನ್ ಆಗಲಿ, ಪೊಲಿಟಿಷಿಯನ್ಸ್ ಆಗಲಿ, ಎಲ್ಲ ಥರನೂ ತೋರಿಸಿದ್ದಾರೆ ಫಿಲಮಲ್ಲಿ. ನಕುಲ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗು. ಸೊ ಅವ್ರಿಗೆ ಸಪೋರ್ಟ್ ಮಾಡಿ, ಬಂದು ಎಲ್ಲರೂ ನೋಡಿ ಮೂವಿನ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಕನ್ನಡನ ಉಳಿಸಿ ಬೆಳೆಸಿ ಅಂತ ಹೇಳ್ತಾ ಇದ್ದೀನಿ.
ತುಂಬ ಚೆನ್ನಾಗಿದೆ ಸರ್ ಫಿಲಮು. ಎಲ್ಲರೂ ಕೂತಿ, ಎಲ್ಲ ಫ್ಯಾಮಿಲಿ ಕುತ್ಕೊಂಡು ನೋಡೋವಂಥ ಸಿನಿಮಾ. ಯಾರು ಮುಜುಗರ ಅಂತ ಪಡೋವಂಥದ್ದು ಏನೂ ಇಲ್ಲ. ತುಂಬ nakul gowda ಅನ್ನೋರು ತುಂಬ ಚೆನ್ನಾಗಿ ಎಲ್ಲ ಆ್ಯಕ್ಟರ್ ಅವರೇ ಅಂತಲ್ಲ, ಎಲ್ಲರೂ ತುಂಬ ಚೆನ್ನಾಗೇ ಮಾಡಿದ್ದಾರೆ ಆ್ಯಕ್ಟಿಂಗು. ಕೊನೆವರೆಗೂ ಇದನ್ನ ಏನು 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 ಸಸ್ಪೆನ್ಸ್, ಯಾರು ಇದ್ರದಲ್ಲಿ ಇದು ವಿಲ್ಲನ್ ಯಾರು ಇದ್ರದಲ್ಲಿ ಇದೆ ಅಂತ ಅನ್ನೋದೇ ಗೊತ್ತಾಗಲ್ಲ. ಆದರೂ ಕೊನೆವರೆಗೂ ತುಂಬ ಸಸ್ಪೆನ್ಸ್ ಆಗೇ ನೋಡೋವಂಥ ಸಿನಿಮಾ, ಒಳ್ಳೆ ಸಿನಿಮಾ. ಇದಾದಷ್ಟು ಜನರಿಗೆ ಎಲ್ಲರಿಗೂ ಮುಂದಕ್ಕೆ ಮಕ್ಳುಗಳ್ನ ಹೇಗಿದೆ ಏನು ಅಂತ ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಆದರೆ ಇದು ತುಂಬ ಈ ಸಿನಿಮಾದಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ, ಚೆನ್ನಾಗಿ ಬಂದಿದೆ. ಆ ಬ್ಯಾಡ್ ಫಿಲಮ್ಗೆ ಆಲ್ the best, ಚೆನ್ನಾಗಿ ಮುಂದಕ್ಕೆ ಬರಲಿ ಅಂತ ಕೇಳ್ಕೊತೀನಿ.
ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಸಸ್ಪೆನ್ಸ್ ಆಗಿದೆ. ಕೊನೆವರೆಗೂ ಯಾರು ವಿಲನ್ ಅಂತಾನೆ ಕಂಡುಹಿಡಿಯೋಕ್ಕಾಗಲ್ಲ. ನೈಸ್, ಚೆನ್ನಾಗಿದೆ. ಫ್ಯಾಮಿಲಿ
ಫಿಲಮ್ ಚೆನ್ನಾಗಿದೆ, ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ. nakul gowda ಅವ್ರು ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಯಾರಿಗಾದ್ರೂ ಒಬ್ರು ಕೆಟ್ಟದಾದರೆ ಬೇರೆಯವ್ರು ಹೇಗೆ ಕೆಟ್ಟದ್ದು ಮಾಡ್ತಾರೆ ಅನ್ನೋ ಥರ ತೋರಿಸಿದ್ದಾರೆ. ಕೊನೆಯವರೆಗೂ ಗೊತ್ತಾಗಲ್ಲ ಸ್ಟೋರಿ ಏನಕ್ಕೆ ಯಾವ ಕಡೆ ಯಾವ ಥರ ಹೋಗಿದೆ ಅಂತ. ಸಸ್ಪೆನ್ಸ್ ಆಗಿದೆ, ಚೆನ್ನಾಗಿದೆ ಮೂವಿ ನೋಡಿ.
ಬಂದು ನೋಡ್ಬೇಕೆಲ್ಲಾದರೂ. ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ಎಲ್ಲ ತುಂಬ ಚೆನ್ನಾಗಿದೆ. ಆ್ಯಕ್ಷನ್ ಥ್ರಿಲ್ಲರ್ ಇದೆ. ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು ನೋಡ್ಬೇಕು. ಸೊ ಕಥೆಯನ್ನು ಅವ್ರ ಪಾಯಿಂಟ್ ಆಫ್ ವ್ಯೂಲಿ ಐದು ಜನದು ಆ ಪಾಯಿಂಟ್ ಆಫ್ ವ್ಯೂ ತೋರಿಸಿದ್ದಾರೆ. ಬಟ್ ಕೊನೆ ಗೊತ್ತಾಗುತ್ತೆ ಹೆಂಗಿದೆ ನಿಜವಾದ ಕತೆ ಏನು ಅಂತ. ಬಟ್ ನೀವು ಬಂದು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ತುಂಬ ಸಸ್ಪೆನ್ಸ್ ಇದೆ, ನೋಡಿದ್ರೆ ಚೆನ್ನಾಗಿದೆ. ಬಂದು ಎಲ್ಲರೂ ಆಶೀರ್ವಾದ ಮಾಡಬೇಕು, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಬಂದಿದೆ. ಇಡೀ ಟೀಮ್ ಫುಲ್ ಚೆನ್ನಾಗಿ ಎಫರ್ಟ್ಸ್ ಹಾಕಿದ್ದಾರೆ. ಒಂದೇ ಕತೆನ ಐದು ಡಿಫ್ರೆಂಟ್ ಟೈಪಲ್ಲಿ ಹೆಂಗೆ ಹೇಳ್ಬೋದು ಅನ್ನೋ ಥರ ಈ ಮೂವಿಲಿದೆ. ರೋಶ್ಮಾನ್ ಎಫೆಕ್ಟಲ್ಲಿ ಮಾಡಿದ್ದಾರೆ ಮೂವಿ. ದಯವಿಟ್ಟು ಎಲ್ಲರೂ ಮಿಸ್ ಮಾಡದೆ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ. Thank you. ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. Thank you.
ಮತ್ತೆ ಆನ್ ಮಾಡಿಬಿಡ್ರಿ ಹೋಗಿ ಸಡನ್. ಮೂವಿ ತುಂಬ ಚೆನ್ನಾಗಿದೆ. ಹೆಂಗೆ ಅಂದರೆ, ಉಳಿದ ಇದು ಕನ್ನಡ ಮೂವಿಲಿ ಸೆಕೆಂಡ್ ಟೈಮ್ ಅಂದ್ಕೊಳ್ತೀನಿ. ಉಳಿದವರು ಕಂಡಂತೆ ಆದಮೇಲೆ ಒಂದೇ ಸ್ಟೋರಿನ ಎಷ್ಟು ಡಿಫ್ರೆಂಟ್ ವೇಸಲ್ಲಿ ಎಷ್ಟು ಕ್ರಿಯೇಟಿವ್ ಆಗಿ ತೋರಿಸ್ಬೋದು ಇದನ್ನ ತೋರಿಸಿದ್ದಾರೆ. ಅದಕ್ಕೆ ಇದು ಎಲ್ಲ ಚೆನ್ನಾಗಿ, ಆ್ಯಕ್ಟಿಂಗು, ಸ್ಕ್ರೀನ್ ಪ್ಲೇ ಎಲ್ಲ ಚೆನ್ನಾಗಿ ಬಂದಿದೆ. ಇವತ್ತು RCB CSK match ಇದೆ. RCB ಎಷ್ಟು 100% ಗೆಲ್ತಾರೋ ಮೂವಿನೂ ಅಷ್ಟೇ 100% ಹಿಟ್ ಆಗುತ್ತೆ.